ಹಲೋ ನಮಸ್ತೆ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಗ್ಯಾರಂಟಿ ನ್ಯೂಸ್ ನಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸ್ಫೋಟಕ ಸುದ್ದಿ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ನೋಡ್ಲೇಬೇಕಾದಂತಹ ಸ್ಟೋರಿ. ಜಾತಿ ಗಣತಿ ಸಂಬಂಧಪಟ್ಟಂತೆ ಜಯಪ್ರಕಾಶ್ ಹೆಗ್ಡೆ ಸತ್ಯವೊಂದನ್ನ ಬಿಚ್ಚಿಟ್ಟಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು. ಕಾಂತರಾಜು ವರದಿಗೂ ನನ್ನ ವರದಿಗೂ ಸಂಬಂಧವೇ ಇಲ್ಲ, ನಾನು ಹೊಸದಾಗಿ ಸಿದ್ಧಪಡಿಸಿದಂತಹ ರಿಪೋರ್ಟ್ ಅದು. ಕಾಂತರಾಜು ರಿಪೋರ್ಟ್ಗೆ ಸೆಕ್ರೆಟರಿ ಸಹಿ ಕೂಡ ಹಾಕಿರ್ಲಿಲ್ಲ. ಪತ್ರ ಕಳೆದು ಹೋಗಿದೆ, ಸಹಿ ಇಲ್ಲ ಅಂತ ಪತ್ರ ಬರ್ದಿದ್ ನಿಜ. ಆ ಪತ್ರಕ್ಕೆ ಬಿಜೆಪಿ ಸರ್ಕಾರ ಉತ್ತರವನ್ನ ಕೊಡ್ಲೇ ಇಲ್ವಲ್ಲ. ಸೊ ಹಾಗಾಗಿ ತಪ್ಪು ಹೇಗಾಗುತ್ತೆ? ಯಾವುದೇ ಜಾತಿಯ ಅಂಕಿ ಅಂಶಗಳು ಬದಲಾಗಿಲ್ಲ, ಎಲ್ಲಾ ದಾಖಲೆ ಆಯಾ ಜಿಲ್ಲಾಧಿಕಾರಿಗಳ ಬಳಿ ಇದೆ. ಇದು ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ಆಗಿರುವಂತಹ ರಿಪೋರ್ಟ್ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಜಯಪ್ರಕಾಶ್ ಹೆಗ್ಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆ ಪ್ರಶ್ನೆಯನ್ನ ವಿಪಕ್ಷಗಳು ಇಟ್ಟಿದ್ದಾವೆ.
ಹಾ
ತಾವು ಬರೆದಂತಹ ಪತ್ರದ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹಾ ಹ್ಮ್ ಹೇಳಿ.
ತಾವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದೀರಾ, ಆ ಹಿಂದುಳಿದ ವರ್ಗಗಳ ಇಲಾಖೆಗೆ.
ಹ್ಮ್ ಹೌದು ಹೌದು
ಆ ಅದರಲ್ಲಿ ಕಾರ್ಯದರ್ಶಿ ಅವರ ಸಹಿ ಇಲ್ಲ, ಜೊತೆಗೆ ಆ ರಿಪೋರ್ಟು ಕೂಡ ಆ ರಿಪೋ ಆ ರಿಪೋರ್ಟು ಕೂಡ ಇಲ್ಲ ಅಂತ ಪತ್ರ ಬರೆದಿದ್ದೀರಾ ಅನ್ನುವಂಥ ಒಂದು ಆರೋಪವನ್ನ ಬಿಜೆಪಿ ಮತ್ತೆ ಜೆ ಡಿ ಎಸ್ ಕೂಡ ನಿನ್ನೆ ಇದನ್ನೇ ಮಾಡಿತ್ತು.
ಹಾ ಹ್ಮ್
ಇದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ಏನು sir?
ಹೌದು. ಈಗ ಅದನ್ನ ಅವತ್ತು ಬಿಜೆಪಿ ಗವರ್ಮೆಂಟ್ ಇದ್ದಾಗಲೇ ಬರ್ದದ್ದು, ಅಶೋಕ್ ಅವರು ಸಚಿವರಾಗಿದ್ದರು.
Yes sir.
ನಾನು ಬರ್ದಿದ್ದೆ ಹೌದು ಅಂತ ಆ ಪತ್ರವನ್ನ.
Yes sir.
ಅದಾದ ನಂತರ ಅವರಿಂದ ಸರ್ಕಾರದಿಂದ ಉತ್ತರ ಬರಲಿಲ್ಲ ನಮಗೆ.
Yes sir.
ನಾವು ಪುನಃ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಪತ್ರ ಬರೆದ್ವಿ.
Yes sir.
ನಮಗೆ ಸರ್ಕಾರದಿಂದ ಏನು ಹಿಂದಿನ ದತ್ತಾಂಶ ಇದೆ, ಇಂಥ ಕಾನೂನು ತೊಡಗಿದ್ರೆ ಹಿಂದಿನ ದತ್ತ ದತ್ತಾಂಶ ಇದೆ, ಅದರ ಆಧಾರದ ಮೇಲೆ ನಮ್ಮ ಹತ್ರ ವರದಿಯನ್ನು ಕೊಡ್ಲಿಕ್ಕೆ ಹೇಳಿದ್ರು.
Yes sir. Yes sir. Yes sir. Yes sir.
ನಾವು ಅದನ್ನೇ ಅದರ ಆ ದತ್ತಾಂಶದ ಆಧಾರದ ಮೇಲೆ ನಾವು ಇನ್ನೊಂದು ವರದಿಯನ್ನು ಬರೆದು ಆ ಈ ಹೊಸ ನಾವೇನು ಬರೆದ್ವಿ ವರದಿಗೆ ಎಲ್ಲ ಎಲ್ಲಾ ಸದಸ್ಯರು ಬಿಜೆಪಿ ನೇಮಕ ಮಾಡಿದಂತ ಸದಸ್ಯರೇ ಎಲ್ಲರೂ ಸಹಿ ಹಾಕಿ,
Yes sir. Yes sir. Yes sir. Yes sir.
Secretary ಅವರು ದಯಾನಂದ್ ಅವರು ಸಹಿ ಹಾಕಿ ಸರ್ಕಾರಕ್ಕೆ ನಾವು ಒಪ್ಪಿಸಿದಂಥದ್ದು.
Yes sir. Yes sir. Yes sir.
ಇದರ ಮುಂಚೆ ಇದರ ಮುಂಚೆ
ಹಾಗಾದರೆ yes yes sir.
ಅಂದಿನ ಹಿಂದುಳಿದ ವರ್ಗದ ಅಧ್ಯಕ್ಷರು
Yes sir.
Minister Srinivas Poojary ಅವರು ವಿರೋಧ ಪಕ್ಷದಲ್ಲಿದ್ದಾಗೂ ಕಾಂಗ್ರೆಸ್ನವ್ರ ಹತ್ರ ಕೇಳ್ತಾ ಇದ್ರು, ಯಾವಾಗ ಸಬ್ಮಿಟ್ ಮಾಡ್ತೀರಿ ಯಾವಾಗ ಸಬ್ಮಿಟ್ ಮಾಡ್ತೀರಿ ಅಂತ.
Yes sir. ಹೌದೌದು.
ಅದಾದ ನಂತರ ಅವರು ಮಂತ್ರಿ ಆದಾಗ
Yes yes sir.
ಸದನದಲ್ಲಿ ರಿಪೀಟೆಡ್ಲಿ ಹೇಳಿದ್ದಾರೆ, ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೇವೆ, ಅವರು ವರದಿಯನ್ನು ಕೊಟ್ಕೂಡಲೇ ನಾವು ಸದನದಲ್ಲಿ ಮಂಡಿಸ್ತೇವೆ ಅಂತ ಹೇಳಿದ್ದಾರೆ ಅವರು.
Yes sir. Yes sir. Yes sir.
ಆದ್ರಿಂದ ಅದೆಲ್ಲವೂ ನಡೆದಂತ ಘಟನೆಗಳನ್ನ ವಿವರ ಮಾಡಿದ್ರೆ ಇಲ್ಲಿ Confusion ಇರಬಾರ್ದು ಕಾಣ್ತದೆ ನನಗೆ.
Yes. ಹೌದೌದು ಹೌದು.
ಅವರೇ ಅವರೇ ಅಂದಿನ ಮಂತ್ರಿಗಳೇ ಮಾನ್ಯ ಶ್ರೀನಿವಾಸ್ ಪೂಜಾರಿ ಅವರು ಸದನದಲ್ಲಿ ನಾವು ಜಯಪ್ರಕಾಶ್ ಹೆಗ್ಡೆ ಅವರು ವರದಿ ಕೊಟ್ಕೂಡಲೇ ಮಂಡಿಸ್ತೇವೆ ಅಂತ ಹೇಳಿದ್ರು.
Yes sir. Yes sir. Yes sir. Yes sir.
ಅದರಿಂದ ಆ ಪತ್ರ ಬರ್ದದ್ದು ನಾನು ಡಿನೈ ಮಾಡೋದಿಲ್ಲ, ಬರ್ದದ್ದು ಹೌದೇ.
ಹೌದೌದು.
ಅದರ ನಂತರ ಅದರ ನಂತರ ಮಂತ್ರಿಯವರು ಅದರ ಬಗ್ಗೆ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ.
Yes sir. ಹಾಗಾದ್ರೆ ಸರ್, ಇದು ತಾವು ಪತ್ರ ಬರೆದ್ರಿ ಸರ್ಕಾರಕ್ಕೆ, ಆ ಸಮಯದಲ್ಲಿ ಬಿಜೆಪಿ ಸರ್ಕಾರವೇ ರಾಜ್ಯದಲ್ಲಿದ್ದಿದ್ದು.
ಹಾ ಹಾ ಹ್ಮ್ ರಾಜ್ಯದಲ್ಲಿತ್ತು.
ಆದ್ರೆ ಪತ್ರ ವಾಪಸ್ ನಿಮ್ಗೆ ಯಾವುದೇ ಪತ್ರ ಬರಲಿಲ್ಲ, ಮಾಹಿತಿನೂ ಕೊಡ್ಲಿಲ್ಲ.
ಹೌದು, ನಮಗೆ ಪತ್ರ ಬರಲಿಲ್ಲ. ಆದ್ರೆ ಸದನದಲ್ಲಿ ಅವರು ಜಯಪ್ರಕಾಶ್ ಹೆಗ್ಡೆ ಅವರು ನೇಮಕ ಮಾಡಿದ್ದೇವೆ, ವರದಿ ಕೊಟ್ಟ ಕೂಡಲೇ ಸಹ ಮಂಡಿಸ್ತೇವೆ ಅಂತ ಹೇಳಿದ್ದಾರೆ ಅವರು.
Yes sir. Yes sir. Yes sir.
ಅದರಿಂದ ಅಲ್ಲಿ.
Guarantee news ಜೊತೆ ಜಾತಿ ಗಣತಿಗೆ ಸಂಬಂಧಪಟ್ಟಂತಹ ಜಯಪ್ರಕಾಶ್ ಹೆಗ್ಡೆ ಮಾತನಾಡಿರುವಂತಹ ಮಾತುಗಳನ್ನ ಕೂಡ ಕೇಳಿದ್ರಿ. ಆ ಹಿಂದೆ ಸಚಿವರಾಗಿದ್ರು ಆರ್ ಅಶೋಕ್ ಅವರು. ನಾನು ಪತ್ರ ಬರ್ದಿದ್ದೆ, ಆದ್ರೆ ಆ ಸಂದರ್ಭದಲ್ಲಿ ನನ್ಗೆ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ಗಳು ಬರ್ಲಿಲ್ಲ. ನಾನು ಉತ್ತರವನ್ನ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರೆ ಆದ್ರೆ ಯಾವುದೇ ರೀತಿಯಾದಂತಹ ಉತ್ತರಗಳು ನಮ್ಗೆ ಬರ್ಲಿಲ್ಲ ಅನ್ನುವಂತಹ ಮಾತುಗಳನ್ನಾಡಿದ್ರು. ಅದೇ ರೀತಿಯಾಗಿ ಇದು ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ಆಗಿರುವಂತಹ ರಿಪೋರ್ಟ್ ಆಗಿದೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ ಜೊತೆ ಜಯಪ್ರಕಾಶ್ ಹೆಗ್ಡೆ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಪತ್ರ ಕಳೆದು ಹೋಗಿದೆ, ಸಹಿ ಇಲ್ಲ ಅಂತ ಕೂಡ ಪತ್ರ ಬರೆದಿದ್ ನಿಜ. ಕಾಂತರಾಜು ರಿಪೋರ್ಟ್ಗೆ ಸೆಕ್ರೆಟರಿ ಸಹಿ ಕೂಡ ಇರ್ಲಿಲ್ಲ ಅಂತ ಕೂಡ ಮತ್ತೊಮ್ಮೆ ಅವರು ಹೇಳ್ತಾ ಇರುವಂತಹ ಮಾತು. ಸಿಎಂ ಸಿದ್ದರಾಮಯ್ಯ ಮತ್ತೆ D C M D K Shivakumar ಅವರು ಕೂಡ ಈ ಒಂದು ಸುದ್ದಿಯನ್ನ ನೋಡ್ಲೇಬೇಕು. ಯಾಕಂತಂತಂದ್ರೆ ಜಯಪ್ರಕಾಶ್ ಹೆಗ್ಡೆ ಅವರು ಸಲ್ಲಿಕೆ ಮಾಡಿರುವಂತಹ ವರದಿಯಲ್ಲಿ ಸಾಕಷ್ಟು ಲೋಪದೋಷಗಳಿವೆ ಅಂತ ಏನು ಈಗಾಗಲೇ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ನ ನಾಯಕರು ಕೂಡ ಈಗಾಗಲೇ ಆರೋಪವನ್ನ ಕೂಡ ಏನ್ ಮಾಡ್ತಾ ಇದ್ದಾರೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಕೂಡ ಇದೀಗ ಮಾಡ್ತಾ ಇದ್ದಾರೆ ಜಯಪ್ರಕಾಶ್ ಹೆಗ್ಡೆ ಅವರು. ನಾನು ಸಲ್ಲಿಕೆ ಮಾಡಿರುವಂತಹ ವರದಿ ಏನಿದೆ ಅದು ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ಆಗಿರುವಂತಹ ವರದಿ. ಕಾಂತರಾಜು ರಿಪೋರ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಯಾಕಂತಂದ್ರೆ ಕಾಂತರಾಜು ರಿಪೋರ್ಟ್ ಏನ್ ಸಲ್ಲಿಕೆ ಮಾಡಿದ್ರಲ್ಲ, ಅದು ಅಲ್ಲಿ ಆ ಒಂದು ರಿಪೋರ್ಟ್ ನಲ್ಲಿ ಯಾವುದೇ ರೀತಿಯಾದಂತಹ ಸಹಿಗಳು ಇರ್ಲಿಲ್ಲ. ಸಹಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಾನು ಈಗಾಗಲೇ ಪಕ್ ಏನು ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇತ್ತಲ್ಲ, ಅವಾಗ್ಲೇ ನಾನು ಪತ್ರವನ್ನ ಬರೆದಿದ್ದೆ. ಆ ಸಂದರ್ಭದಲ್ಲಿ ಅಶೋಕ್ ಅವರು ಸಚಿವರಾಗಿದ್ರು, ಅವರು ಯಾವುದೇ ರೀತಿಯಾದಂತಹ ಪತ್ರಕ್ಕೆ ರಿಯಾಕ್ಟ್ ಮಾಡಿರ್ಲಿಲ್ಲ. ಸೊ ಈಗ ಏನು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಹೆಸರು ತಳುಕು ಹಾಕೊಂಡಿದೆ ಅನ್ನುವಂತಹ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಇದಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಏನ್ ವರದಿ ಸಲ್ಲಿಕೆ ಮಾಡಿದ್ದೇನೋ ಅದು ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ಆಗಿದೆ ಆ ಒಂದು ರಿಪೋರ್ಟ್ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇರುವಂತದ್ದು. ನಾನು ಹೊಸದಾಗಿ ಸಿದ್ಧಪಡಿಸಿದಂತಹ ರಿಪೋರ್ಟ್ ಇದು, ಯಾವುದೇ ಜಾತಿಯ ಅಂಕಿ ಅಂಶಗಳು ಬದಲಾಗಿಲ್ಲ, ಎಲ್ಲಾ ದಾಖಲೆ ಆಯಾ ಜಿಲ್ಲಾಧಿಕಾರಿಗಳ ಬಳಿ ಇದೆ, ಬೇಕಿದ್ರೆ ಆಯಾ ಜಿಲ್ಲೆಯ ಅಧಿಕಾರಿಗಳ ಬಳಿ ಹೋಗಿ ಮಾಹಿತಿಯನ್ನ ಕೂಡ ಮತ್ತೊಮ್ಮೆ ಕಲೆಕ್ಟ್ ಮಾಡಬಹುದು ಅಂತ ಹೇಳಿ ಜಯಪ್ರಕಾಶ್ ಹೆಗ್ಡೆ ಅವರು ಹೇಳ್ತಾ ಇರುವಂತದ್ದು.